Hi friends, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು Mantralaya ಸೀರೀಸ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುಗಳ ವಾರ, ಒಂದು ಅದ್ಭುತವಾದಂಥ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆಲ್ರೆಡಿ Mantralaya ಸೀರೀಸ್ ವೀಡಿಯೋಸ್ಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ Mantralaya ಸೀರೀಸ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಲ ಮಂತ್ರಾಲಯಕ್ಕೆ ಹೋದಂತಹ ಅನುಭವ ಅಂತೂ ಅದ್ಭುತವಾಗಿತ್ತು. ಯಾಕೆಂದರೆ ನಾವು ಮಂತ್ರಾಲಯಕ್ಕೆ ಹೋಗಿ ಒಂದೂವರೆ ವರ್ಷದ ಮೇಲೆ ಆಗಿತ್ತು. ಆವಾಗ ನೋಡಿದಂತಹ ಮಂತ್ರಾಲಯಕ್ಕೂ ಇವಾಗ ನೋಡ್ತಿರುವಂತಹ ಮಂತ್ರಾಲಯಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತಾ ಇತ್ತು. ಯಾಕೆಂದರೆ ಈಗಂತೂ Mantralaya ಅಂತೂ ಅಷ್ಟು ಸುಂದರವಾಗಿದೆ. ನೋಡಿ, ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅಂದರೆ ಹೊರಗಡೆ ಯಾವ ರೀತಿ ಕಾಣಿಸುತ್ತೆ ಅಂತ ಒಂದು ವ್ಯೂ ಕೂಡ ತೋರಿಸಿದ್ದೆ ಆ ವಿಡಿಯೋಲಿ. ಇವತ್ತು ಒಳಗಡೆ ಎಲ್ಲ ಹೇಗೆ ಮಾಡಿದ್ದಾರೆ ಅಂತ ಇವತ್ತಿನ ವಿಡಿಯೋಲಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ನಾವು ಯಾವಾಗಲೂ ಮಂತ್ರಾಲಯಕ್ಕೆ ಹೋದಾಗ ಪ್ರದಕ್ಷಿಣೆ ಹಾಕಿ ಬಂದು ಕೂರುವಂಥ ಒಂದು ಸ್ಥಳ. ಹಾಗೆಯೇ ಇಲ್ಲಿ ಹಾಕಿರುವಂತಹ ಫೋಟೋಸ್ಗಳು ಹೇಗಿದೆ ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಪ್ರತಿ ವರ್ಷ ಹೋದಾಗ್ಲೂ ನಾನು ಈ ಫೋಟೋಸ್ಗಳನ್ನ ಮಿಸ್ ಮಾಡ್ದಲೇ ನೋಡಿಕೊಂಡು ಬಂದೇ ಬರ್ತೀನಿ. ಯಾಕೆಂದರೆ ಈ ಫೋಟೋಸ್ಗಳಂತೂ ನನಗೆ ತುಂಬಾ ಇಷ್ಟ. ಹಾಗಾಗಿ ನಿಮಗೂ ತೋರಿಸೋಣ ಅಂತ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ಈ ಒಂದು ಸ್ಥಳ ನಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಿದೆ. ಯಾಕೆಂದರೆ ಎಂಟು ವರ್ಷದ ಹಿಂದೆ ನಾವು ಆ ಮಂತ್ರಾಲಯಕ್ಕೆ ಹೋದಾಗ ನನ್ನ ಜೀವನದಲ್ಲಿ ನಡೆದಂತಹ ಮೊದಲ ಮಹಿಮೆ ಇದೇ ಸ್ಥಳದಲ್ಲಿ ಆದಂಥದ್ದು. ಹಾಗಾಗಿ ನನಗೆ ಈ ಒಂದು ಪ್ಲೇಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಜೀವನದಲ್ಲಿ ಮರೆಯಲಾಗದಂತಹ ಒಂದು ದಿನ ಅಂತಲೇ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ಅದ್ಭುತವಾದಂಥ ದಿನ. ನಿಜವಾಗ್ಲೂ ಅದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಈಗಲೂ ಅದು ಕಣ್ಮುಂದೆ ಬಂದ ಹಾಗಾಗುತ್ತೆ. ಹಾಗಾಗಿ ನಾನು ನನ್ನ ಹಸ್ಬೆಂಡು ಯಾವಾಗಲೂ ಮಂತ್ರಾಲಯಕ್ಕೆ ಹೋದಾಗ ಇದೇ ಪ್ಲೇಸಲ್ಲೇ ಕುತ್ಕೋತೀವಿ. ಅದೆಲ್ಲ ಮತ್ತೆ ಕಣ್ಣು ಮುಂದೆ ಬಂದ ಹಾಗಾಗುತ್ತೆ. ಅವತ್ತು ಸಿಕ್ಕಂತಹ ಒಂದು ಸೂಚನೆ ಪ್ರಕಾರ ನನ್ನ ಜೀವನದಲ್ಲಿ ನಡೆದಂಥದ್ದು ನಿಜವಾಗ್ಲೂ ಎಷ್ಟು ಒಳ್ಳೆಯದಾಗಿದೆ ಅಂದರೆ, ನಾವು ಮಂತ್ರಾಲಯಕ್ಕೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ನಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ, ರಾಯರ ಅನುಗ್ರಹವಾಗಿದೆ. ಅದು ನನಗೆ ತುಂಬಾ ತೃಪ್ತಿ ಕೊಟ್ಟಂಥದ್ದು ಅಂತ ಹೇಳ್ತೀನಿ. ನಮ್ಮ ಭಕ್ತಿಗೆ ಸಿಕ್ಕಂತಹ ಅನುಗ್ರಹ. ನೋಡಿ, ಇದೇ ಜಾಗದಲ್ಲಿ ಮಹಿಮೆ ನಡೆದಿದ್ದು. ನನ್ನ ಜೀವನದಲ್ಲಿ ನಡೆದಂತಹ ಮೊದಲ ಮಹಿಮೆ ಏನು ಅಂತ ನೀವು ತಿಳ್ಕೋಬೇಕು ಅಂತ ಇದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ರಾಯರ ಮಹಿಮೆ ಏನಾಗಿತ್ತು ಅಂತ ನಾನು ನೆಕ್ಸ್ಟ್ ವಿಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ಸಲ Mantralaya ಕ್ಕೆ ಹೋಗಿದ್ದಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಏಕೆಂದರೆ ಅಷ್ಟು ಒಳ್ಳೊಳ್ಳೆ ಮಾಹಿತಿಗಳು ನನಗೆ ಸಿಕ್ಕಿದೆ. ಅದನ್ನೆಲ್ಲ ನಾನು ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರಾದರೂ Mantralaya ಸೀರೀಸ್ಗಳನ್ನು ನೋಡಿಲ್ಲ ಅಂದರೆ ಒಂದು ಸಲ ನನ್ನ ಚಾನಲಲ್ಲಿ ವೀಡಿಯೋಸ್ಗಳಿದೆ, ಚೆಕ್ ಮಾಡಿ. ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಎಂಡ್ ಸ್ಕ್ರೀನಲ್ಲೂ ಇರುತ್ತೆ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಲಾಸ್ಟ್ ಟೈಮ್ ಕೂಡ ನಾನು Mantralaya ಕ್ಕೆ ಹೋದಾಗ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಗುರುಗಳಾದಂತಹ ಸುಬುಧೇಂದ್ರ ತೀರ್ಥರನ್ನು ಭೇಟಿ ಮಾಡಿದ್ದು, ಅವರ ಆಶೀರ್ವಾದ ಸಿಕ್ಕಿದ್ದನ್ನು ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ Rayaru ಯಾವುದೋ ರೂಪದಲ್ಲಿ ಬಂದು ಒಂದು ಆಶೀರ್ವಾದವನ್ನು ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದು ನೂರಕ್ಕೆ ನೂರು ಸತ್ಯ. ನಿಜವಾಗ್ಲೂ ಈ ಸಲನೂ ನನಗೆ ಆ ಥರ ಒಂದು ಆಶೀರ್ವಾದ ಸಿಕ್ತು. ಅದೇನು ಅಂತ ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ Mantralaya ಹೇಗೆ ಆಗಿದೆ ಇವಾಗ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ನಿಮಗೂ ಈ ವಿಡಿಯೋ ಕ್ಲಿಪ್ಪಿಂಗ್ಸು ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹೇಗಿದೆ ಇವಾಗಿನ Mantralaya ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ. ನಾನು ಹೇಳಿದ್ನಲ್ಲ, ಮೊದಲು ನೋಡಿದ್ದಕ್ಕೂ ಈಗ Mantralaya ವನ್ನು ನೋಡ್ತಾ ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ. ಅದು ಬೇರೆ ಏನೂ ಅಲ್ಲ, ಇದೇ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಅಲ್ವಾ. ನೋಡಿ, Brundavana ದ ದರ್ಶನವನ್ನು ಮಾಡಿ ನೀವು ಮತ್ತೊಂದು ಜಾಗಕ್ಕೆ ಹೋಗಲೇಬೇಕು. ಅದು ಯಾವುದು ಗೊತ್ತಾ? Mantralaya ದಲ್ಲಿ ಇವಾಗ ಮ್ಯೂಸಿಯಂ ಇದೆ, ಅಲ್ಲಿಗೆ ಹೋಗಿ ಬನ್ನಿ. ನಿಜವಾಗ್ಲೂ ಎಷ್ಟು ಒಳ್ಳೊಳ್ಳೆ ಮಾಹಿತಿಗಳನ್ನು ಅಲ್ಲಿ ತಿಳಿಸಿದ್ದಾರೆ ಅಂದರೆ ಅದನ್ನೆಲ್ಲ ಪ್ರತಿಯೊಬ್ಬರು ತಿಳ್ಕೋಬೇಕು. ನನಗೆ ಅಲ್ಲಿ ತುಂಬಾ ಇಷ್ಟ ಆಗಿದ್ದು ಏನು ಗೊತ್ತಾ? Brundavana. ಅಲ್ಲೊಂದು ದೊಡ್ಡ Brundavana ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅಂತ ಅನ್ನಿಸ್ತಾನೆ ಇತ್ತು. ತುಂಬ ಹೊತ್ತು ನಾನು ಆ Brundavana ದ ಮುಂದೆನೇ ನಿಂತಿದ್ದೆ. ತುಂಬ ಹೊತ್ತು ಅಲ್ಲಿ ಸಮಯವನ್ನು ಕಳೆದೆ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ. ನೀವು ಒಮ್ಮೆ ತಪ್ಪದೆ ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಈ ಸಲ Mantralaya ಕ್ಕೆ ಹೋಗಿದ್ದು ತುಂಬಾ ವಿಶೇಷವಾಗಿತ್ತು ಅಂತ ಹೇಳಿದೆ ಅಲ್ವಾ. ಅದೇನು ಅಂದರೆ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮೀಜಿಯವ್ರನ್ನ ನಾನು ಭೇಟಿ ಮಾಡಿದ್ದು. ಲಾಸ್ಟ್ ಟೈಮ್ ಕೂಡ ಅವರನ್ನು ನಾವು ಭೇಟಿ ಮಾಡಿದ್ವಿ. ಆವಾಗ ಕೂಡ ಅವರು ಆಶೀರ್ವಾದ ಮಾಡಿದರು, ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು ಚಾನಲ್ ಅವರು ಅಂತ. ಅಂದರೆ ಪ್ರತಿಯೊಬ್ಬರೂ ಮಾತಾಡಿಸ್ತಾರೆ. ಈ ಸಲ ಅಂತೂ ತುಂಬ ಹೊತ್ತು ನಾವು ಅಲ್ಲಿ ಇದ್ವಿ. ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು ಯೂಟ್ಯೂಬರ್ ಅಂತ ಗೊತ್ತಾಗಿ. ಹಾಗೆಯೇ ನನ್ನ ಚಾನಲ್ ನೇಮ್ ಆಗಿರ್ಬೋದು, ಲಿಂಕನ್ನು ಇಸ್ಕೊಳ್ಳೋಕ್ಕೆ ಕೂಡ ಹೇಳಿದ್ರು. ಅದು ಇನ್ನಷ್ಟು ಖುಷಿ ಕೊಡ್ತು. ಶ್ರೀಮಠದ ಜೊತೆ ನಿಮ್ಮ ಸಂಪರ್ಕ ಇರಬೇಕು ಅಂತ ಕೂಡ ಹೇಳಿದ್ರು. ಅವರ ಸಪೋರ್ಟ್ ಯಾವಾಗಲೂ ಇರುತ್ತೆ. ಹಾಗೆ ಅದನ್ನೆಲ್ಲ ಕೇಳಿ ನನಗೆ ತುಂಬಾ ಖುಷಿ ಅನ್ನಿಸ್ತು. ಹಾಗೆ ಆಶೀರ್ವಾದ ಮಾಡಿದ್ದು. ಗುರುಗಳ ಆಶೀರ್ವಾದ ಅಂದ್ರೇ ಹಾಗೆ ಅಲ್ವಾ. ಲಾಸ್ಟ್ ಟೈಮು ಆಶೀರ್ವಾದ ಮಾಡಿದರು, ತುಂಬಾ ಒಳ್ಳೆಯದಾಯಿತು ನಮಗೆ. ಈ ಸಲ ಕೂಡ ಆಶೀರ್ವಾದ ಮಾಡಿದ್ರು, ತುಂಬಾ ಸಂತೋಷ ಆಯಿತು. ಅವರನ್ನು ಭೇಟಿಯಾಗಿದೆ ಒಂದು ಖುಷಿಯ ವಿಷಯ ಅಂತ ಹೇಳ್ಬೋದು. ಆವಾಗಲೂ ಒಂದು ಮಾತು ಹೇಳ್ತಾರಲ್ವ, ನಿಸ್ವಾರ್ಥ ಸೇವೆಗೆ ಸಿಗುವಂತಹ ಅನುಗ್ರಹ ಅದ್ಭುತವಾಗಿರುತ್ತೆ ಅಂತ. ಅದು ನೂರಕ್ಕೆ ನೂರು ಸತ್ಯ. ನೀವು ಅಷ್ಟೇ ನಿಸ್ವಾರ್ಥ ಸೇವೆ ಮಾಡಿ ರಾಯರಿಗೆ, ಖಂಡಿತ ರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಇವತ್ತು ಈ ಒಂದು ಚಿಕ್ಕ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅದು ರಾಯರ ಅನುಗ್ರಹದಿಂದ. ಹಾಗೆಯೇ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ತುಂಬಾ ಖುಷಿಯಾಯಿತು. ಅವರು ನಾನು ಹೋದ ದಿನವೇ ನನಗೆ ಮೆಸೇಜ್ ಮಾಡಿದರು, ನಾನು ನಿಮ್ಮನ್ನು ನೋಡಿದೆ ಅಂತ. ತುಂಬಾ ಖುಷಿಯಾಯಿತು. ಹಾಗೆಯೇ ಬರುವಂತಹ ಹಿಂದಿನ ದಿನ ಅವರು ನನಗೆ ಆ ಒಂದು ಮೇನ್ ಡೋರ್ ಹತ್ರನೇ ಸಿಕ್ಕಿದ್ರು, ಮಾತಾಡಿಸ್ದೆ, ಫೋಟೋ ಕೂಡ ತೊಗೊಂಡೆ, ಅದು ಮಿಸ್ ಆಯಿತು. ತುಂಬಾ ಖುಷಿಯಾಯಿತು ಅವರನ್ನು ಮಾತಾಡಿಸಿದ್ದು. ಅವ್ರ ಹೆಸರು ಸಿದ್ಧಾರ್ಥ್ ಅಂತ. ನಿಮ್ಮ ವೀಡಿಯೋಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳಿದ್ರು. ತುಂಬಾ ಖುಷಿಯಾಯಿತು. Rayaru ಸದಾ ನನ್ನ ಜೊತೆ ಇದ್ದು ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಎಂತಹ ಒಂದು ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ Rayaru ನನ್ನನ್ನು ಕಾಪಾಡಿದ್ದಾರೆ. ನಿಜವಾಗ್ಲೂ ಇವತ್ತು ನಾನು ಇದ್ದೀನಿ ಅಂದ್ರೂ ಅಷ್ಟೇ, ಅದೆಲ್ಲ ರಾಯರಿಂದನೇ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆಯೂ ಇರಲಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.